ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನೋಡಿ, ನಮ್ಮ ಮನೆ ಕೆಳಗೆ ಎಷ್ಟು ನೀರು ತುಂಬಿದೆ ನೋಡಿ. ನೋಡಿ, ಅಷ್ಟು ಮಳೆ ಬಂದಿ. ಕೋಲ್ಡ್ ಕೋಲ್ಡ್ ನೀರು ತುಂಬ ಚೆನ್ನಾಗಾಗುತ್ತೆ ನೀರಲ್ಲಿ ಹೋಗಲಿಕ್ಕೆ. ಐಸಲ್ಲಿ ಕಾಲಿಟ್ಟಾಗೆ ಆಗುತ್ತೆ. ನೀರು ತುಂಬಿದೆ ನದಿಯಲ್ಲಿ, ಎಷ್ಟು ತುಂಬಿದೆ ಅಂತೇಳಿ ಬನ್ನಿ ತೋರಿಸ್ತೇನೆ. ಅಂಕಲ್ ಹೋದರು ಬಲೆ ಹಾಕಲಿಕ್ಕೆ. ನೋಡಿ ಎಷ್ಟು ತೆಂಗಿನಕಾಯಿ ಬರ್ತಾ ಉಂಟು. ಬ್ಲ್ಯಾಕ್ ಕಾಣುದಿಲ್ಲ, ಸ್ವಲ್ಪ ದೂರ ನೋಡಿ. ಮೊನ್ನೆ ಇಷ್ಟು ಇರಲಿಲ್ಲ ನೀರು, ತುಂಬ ಆಗಿದೆ ನೋಡಿ. ಎಷ್ಟು ಮೇಲೆ ಬಂದಿದೆ ನೋಡಿ. ತೆಂಗಿನಕಾಯಿ ಹೋಗ್ತಾ ಉಂಟಲ್ಲಿ ನೋಡಿ. ಅಲ್ಲಿ ಬ್ಲ್ಯಾಕ್ ಆಗಿ ಕಾಣ್ತದಲ್ವಾ, ತುಂಬ ತುಂಬಿದೆ ನೀರು ನೋಡಿ. ಕಸ ಕೂಡ ಅಷ್ಟೇ ಹೋಗ್ತಾ ಉಂಟು. ನೋಡಿ ಅಲ್ಲಿ ಮೇಲಿನ ನೀರೆಲ್ಲ ಇಲ್ಲಿ ಕೆಳಗೆ ಇಳಿದು ಬರ್ತಾ ಉಂಟು. ನಾನು ಈಗ ನಡೆದುಕೊಂಡು ಬಂದೆ ಅಲ್ವಾ, ಆ ನೀರೆಲ್ಲ ಮೇಲಿಂದ ಕೆಳಗೆ ಇಳಿದು ಈ ನದಿಗೆ ಸೇರ್ತದೆ. ನೋಡಿ ಎಷ್ಟೊಂದು ದೊಡ್ಡ ಕಟ್ಟಿಗೆ ಬಂದು ಸೇರಿಕೊಂಡಿದೆ ಮಳೆಗೆ. ನೋಡಿ, ಹೆದರಿಕೆ ಕೂಡ ಆಗ್ತದೆ ಜಾರಿ ಬಿದ್ದರೆ ಕೆಳಗೆ ನೀರಿಗೆ. ನೋಡಿ ಅಲ್ಲಿಂದ ಪ್ಲಾಸ್ಟಿಕ್ ತೊಟ್ಟೆ ಬರ್ತಾ ಇದೆ. ಯಾರೋ ಕಸಗಳನ್ನೆಲ್ಲ ಬಿಸಾಡ್ತಾರೆ, ಅದೆಲ್ಲ ಈ ನೀರಿಗೆ ಬರ್ತಾ ಇದೆ ನೋಡಿ. ಇವತ್ತು ಬಳೆ ಹಾಕ್ಲಿಕ್ಕೆ ಹೋಗಿದ್ದಾರೆ ಅಂಕಲ್, ಆದರೆ ಎಷ್ಟು ಮೀನು ಸಿಗ್ತದಂತ ನೋಡುವ. ನಿನ್ನೆ ರಾತ್ರಿ ಫುಲ್ಲು ಬಂದಿದೆ ಮಳೆ, ಆ ಮಳೆಗೆ ಎಷ್ಟು ನೀರು ತುಂಬಿದೆ ನೋಡಿ. ಇಲ್ಲಿ ನೋಡಿ ಅಂಕಲ್ ಮೀನು ತಗೊಂಡು ಬಂದರು, ಮೀನು ಸಿಕ್ಕಿದೆ ಅಂತ ಹೇಳಿದರು. ಹಾಗೆ ನಾನು ನಿಮಗೆ ತೋರಿಸ್ತೇನೆ ಎಷ್ಟು ಮೀನು ಸಿಕ್ಕಿದೆ ಅಂತ ನೋಡಿ. ಅಂಕಲ್ ದೋಣಿಯನ್ನು ಕಟ್ತಾ ಇದ್ದಾರೆ. ನೋಡಿ ಎಷ್ಟು ನೀರು ತುಂಬಿದೆ, ಬೆಳಗ್ಗೆಗಿಂತ ಜಾಸ್ತಿ ತುಂಬಿದೆ ಇವಾಗ. ನೋಡಿ ತುಂಬ ಇದೆ ನೀರು, ಇನ್ನು ಜಾಸ್ತಿ ಆಗ್ತಾ ಬರ್ಬೋದು ನೈಟ್ ಆಗುವಾಗ, ಹೇಳಲಿಕ್ಕಾಗೋದಿಲ್ಲ. ಮಳೆ ತುಂಬ ಇತ್ತಲ್ವ ಇವತ್ತು, ಹಾಗೆ ಜಾಸ್ತಿ ಆಗಿದೆ ನೋಡಿ ಎಷ್ಟು ನೀರು. ಅಂಕಲ್ ಬೆಳಿಗ್ಗೆ ಹಾಕಿದ್ರು, ಈಗ ತೆಗೆದದ್ದಷ್ಟೇ.
ಅಂಕಲ್ ಮೀನು ತಗೊಂಡು ಬಂದರು ಮೇಲೆ. ನೋಡಿ ಎಷ್ಟಿದೆ ಮೀನು ನೋಡಿ. ಇವತ್ತು ತುಂಬ ಬಿದ್ದಿದೆ ಅವರಿಗೆ. ನೋಡಿ ಬಲೆಗೆ ನೋಡಿ, ಜೀವ ಜೀವ ಇದೆ ಎಲ್ಲ. ಅವರೊಂದು 10:30 ಆಗುವಾಗ ಹಾಕಿದ್ರು ಗಾಳವನ್ನು, ಬಲೆಯನ್ನು ಹಾಕಿದ್ರು. ಇವಾಗ ನೋಡಿ ಎಲ್ಲ ಜೀವ ಜೀವ ಇದೆ ನೋಡಿ. ಒಂದು ಕೆಳಗೆ ಸ್ವಲ್ಪ ದೊಡ್ಡದಿದೆ ನೋಡಿ. ನಮ್ಮ ಕರುಗಳು ಮೇಯ್ತಾ ಇದೆ. ಈಗಷ್ಟೇ ಬಂದದಷ್ಟೇ ಹೊರಗೆ ಮಳೆ ನಿಂತಾಗ. ನದಿಯ ಪಕ್ಕದಲ್ಲೇ ಇದೆ ಎರಡು ಕೂಡ. ಇನ್ನು ಮಳೆಗೆ ಒದ್ದೆ ಹಾಕ್ತಾರೆ ಇಬ್ಬರು ಕೂಡ. ನೋಡಿ ಇಲ್ಲಿ ನಡ್ಕೊಂಡು ಹೋಗುವ ದಾರಿ ಕೂಡ ನೀರಲ್ಲಿ ಮುಳುಗಿದೆ. ಎಷ್ಟು ನೀರು ನೋಡಿ, ನಡೆದು ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾವು ಇಲ್ಲಿ ದಪ್ಪ ದಪ್ಪ ರೀಪುಗಳನ್ನು ಹಾಕಿದ್ದೇವೆ. ಆದರೂ ಕೂಡ ಇಟ್ಟ ಕಾಲು ಮೇಲೆ ತೆಗಿಲಿಕ್ಕೆ ಆಗುದಿಲ್ಲ. ಯಾಕೆಂದರೆ ಕೆಸರಲ್ಲೆಲ್ಲ ಕಾಲು ಇದಾಗುತ್ತೆ, ಕೆಸರಿದೆ ಅಲ್ಲ, ಹಾಗೆ ಕಾಲು ಬರುವುದಿಲ್ಲ ಮೇಲಕ್ಕೆ. ನೋಡಿ ಈ ಸೋಲರಲ್ಲಿ ನಾವು ಬೇಸಿಗೆಗಾಲದಲ್ಲಿ ಹಾಕಿಟ್ಟರೆ ಮಳೆಗಾಲಕ್ಕೆ ಕಟ್ಟಿಗೆ ಅದೆಲ್ಲ ಚೆನ್ನಾಗಿರುತ್ತೆ, ಒದ್ದೆ ಆಗೋದಿಲ್ಲ ಅಲ್ಲ, ಬೆಚ್ಚಗಿರುತ್ತೆ ಈ ಸೋಲಾರ್ ಕೂಡ. ನೋಡಿ ಸ್ವಲ್ಪ ಅಡಿಕೆ ಮತ್ತು ಸ್ವಲ್ಪ ತೆಂಗಿನ ಚಿಪ್ಪಿದೆ, ತೆಂಗಿನಕಾಯಿಯ ಸಿಪ್ಪೆ ಇದೆ. ನೋಡಿ ಮಳೆ ಬಂತು, ಜೋರು ಬಂತು ಮಳೆ. ನೋಡಿ ಬರ್ತಾ ಇದೆ. ಇವತ್ತು ಮಳೆ ಬಿಡುವ ಹಾಗೆ ಕಾಣ್ತಿಲ್ಲ. ನಿನ್ನೆ ನೈಟ್ ಸ್ಟಾರ್ಟ್ ಆದ ಮಳೆ ಕಂಟಿನ್ಯೂ, ಇವತ್ತು ಫುಲ್ ಡೇ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು. ಅಡಿಕೆ ಮರದಿಂದ ನೀರು ನೋಡಿ ಯಾವ ಥರ ಬೀಳ್ತಾ ಇದೆ ನೋಡಿ. ಈ ಥರ ಎಲ್ಲ ಮಳೆಗಾಲದಲ್ಲಿ ನೋಡಲಿಕ್ಕೆ ತುಂಬ ಚಂದ, ಈ ಥರ ಸೀನರಿಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ, ಎರಡು, ಒಂದು ದೊಡ್ಡ ದನ ಮತ್ತು ಅದರ ಕರು ಮಳೆಗೆ ಒದ್ದೆ ಆಗ್ತಿದ್ದಾರೆ ನೋಡಿ. ಬೇಸರ ಅನ್ನಿಸ್ತದೆ ನೋಡುವಾಗ, ಆದರೆ ಏನು ಮಾಡೋದು? ಅವುಗಳಿಗೆ ಈ ಥರವೇ ಮೇಯ್ದು ಹೊಟ್ಟೆ ತುಂಬಬೇಕಷ್ಟೇ ಅಲ್ವಾ? ನೋಡಿ, ಮಳೆಗೆ ದೊಡ್ಡದು ಮತ್ತು ಚಿಕ್ಕದು ಎರಡು ಕೂಡ ನಿಂತಿದೆ. ಚಳಿ ಆಗ್ತಾ ಇದೆ ಏನೋ ಪಾಪ. ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಇದೆ ನೋಡಿ. ತುಂಬ ಜೋರು ಮಳೆ ಇವತ್ತು, ಫುಲ್ ಡೇ ಮಳೆ ಕಾಣಬೇಕು ನೋಡಿ. ನೋಡಿ, ಪೇರಳೆ ಇದೆ, ತುಂಬ ಇದೆ, ಆದರೆ ತಿನ್ಲಿಕ್ಕಿಲ್ಲ, ಚಿಕ್ಕ ಚಿಕ್ಕದು. ನೋಡಿ, ನಾವು ಈ ಮಳೆಗೆ ಈ ತೋಟದಲ್ಲಿ ಬರ್ತಾ ಇದ್ದೇವೆ. ನದಿಯ ಪಕ್ಕದಲ್ಲಿ ಹೋಗಿದ್ವಿ, ನದಿಯ ಬದಿಗೆ. ಅಲ್ಲಿ ಅದು ಸ್ವಲ್ಪ ಶೂಟ್ ಮಾಡಿ ಇವಾಗ ತೋಟದಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ತುಂಬ ಜೋರು ಮಳೆ ಬರ್ತಾ ಉಂಟು. ತೋಟದಲ್ಲೆಲ್ಲ ನೀರು ನಿಂತಿದೆ ನೋಡಿ. ಆಗುದಿಲ್ಲ ತೋಟದಲ್ಲಿ ಮಳೆಗಾಲದಲ್ಲಿ. ಇದೆಲ್ಲ ಜಾಸ್ತಿ ಅಲ್ವಾ, ಕೆಂಚು ಕೆಂಚಾಗೆಲ್ಲ ಇರ್ತದೆ ದಾರಿ, ಕೆಸರು ಕೆಸರೇ ಇರುವುದು. ಎಷ್ಟು ನೀರು ತುಂಬಿದೆ ನೋಡಿ ತೋಟದಲ್ಲಿ. ಜಾಸ್ತಿ ಸೊಳ್ಳೆ ಇರುವುದು ಈ ಮಳೆಗೆ. ನೋಡಿ, ಎಷ್ಟು ನೀರು ತುಂಬಿದೆ ಅಡಿಕೆ ಗಿಡದ ಇದು. ತೋಟದ ಮಧ್ಯದಲ್ಲಿ ಬರ್ತಾ ಇದ್ದೇವೆ ನಾವು. ಅಡಿಕೆ ಎಲ್ಲ ಬಿದ್ದಿದೆ, ಹೆಕ್ಲಿಕ್ಕೆ ಆಗುದಿಲ್ಲ ಮಳೆಗೆ. ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ನೀರು ತುಂಬಿದೆ, ಚಿಕ್ಕ ತೋಡಿದು. ನೋಡಿ, ಇಲ್ಲೆಲ್ಲ ಅಡಿಕೆ ಬಿದ್ದಿದೆ ನೋಡಿ. ತೋಟಕ್ಕೆ ಹೇಗೋ ಬಂದ್ವಿ, ಈಗ ರಿಟರ್ನ್ ಹೋಗುದೇ ದೊಡ್ಡ ಕಷ್ಟ, ನಡೆಯಲಿಕ್ಕೂ ಆಗುದಿಲ್ಲ ಈ ನೀರಿನಲ್ಲಿ.
ಚಪ್ಪಲ್ ಒಮ್ಮೆ ಮಣ್ಣಿನೊಳಗೆ ಹೋದರೆ ಬರುವುದೇ ಇಲ್ಲ. ಕೆಸರಿನ ಒಳಗೆ ಹೋದರೆ ಕಾಲಲ್ಲಿ ಎಳಿಲಿಕ್ಕೂ ಆಗುದಿಲ್ಲ. ತುಂಬ ಕಷ್ಟಪಟ್ಟು ಬರ್ತಾ ಇದ್ದೇವೆ. ನಮ್ಮ ಪರದಾಟ ಒಂದು ಹೋಗಲಿಕ್ಕೆ ಮನೆಗೆ. ಬೇಗ ಬೇಗ ನಡಿಲಿಕ್ಕೂ ಆಗುದಿಲ್ಲ. ಮಣ್ಣದು ಗಜಿಬಿಜಿ ಆಗಿರುತ್ತೆ ಅಲ್ವಾ ಮಳೆಗೆ, ಹಾಗೆ ನಾವಿಟ್ಟ ಹೆಜ್ಜೆ ಎಲ್ಲ ಅದಕ್ಕೆ ಅಂಟಿಕೊಳ್ಳುತ್ತದೆ. ಅದು ಮೇಲೆ ಬರಲಿಕ್ಕೆ ಆಗುದಿಲ್ಲ, ಕಾಲನ್ನು ಮೇಲೆ ತೆಗಿಲಿಕ್ಕೇನೆ ಆಗುದಿಲ್ಲ, ತುಂಬ ಕಷ್ಟ ಆಗ್ತದೆ. ಇದು ತುಂಬ ಒಳ್ಳೆ ಆಗ್ತದೆ, ನೀರಿನಲ್ಲಿ ಹನಿ ಹನಿ ಬೀಳ್ತದೆ ನೋಡಿ. ನೀರಲ್ಲಿ ಹೋಗ್ತಾ ಇದ್ದೇವೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.